ಬಂಧುಗಳೇ, ಈ ದಿನ ನಾವು ಹನೂರು ತಾಲೂಕಿನ ಕಾಂಚಳ್ಳಿ ಗ್ರಾಮಕ್ಕೆ ಗ್ರಾಮದಲ್ಲಿ ನಡೆಯುವಂಥ ಮಕ್ಕಳ ಮಾರಮ್ಮ ದೇವಸ್ಥಾನಕ್ಕೆ ಬಂದಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಸುತ್ತ ಬೀದಿ ಬೀದಿಗಳಲ್ಲಿ ಲೈಟಿಂಗ್ಸ್ ವ್ಯವಸ್ಥೆ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇವತ್ತು ಒಂದಿನದ ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಮಾರಿ ಹಬ್ಬ ಸುಮಾರು ಐದು ದಿನಗಳ ಕಾಲ ನಡೆಯುತ್ತೆ. ಅಂದರೆ ಸೋಮವಾರದಿಂದ ಶುಕ್ರವಾರದವರೆಗೆ ಹಬ್ಬ. ಇವತ್ತಿಗೆ ಮೂ ನಾಲ್ಕನೇ ದಿನ ಮೂರನೇ ದಿನ. ಸೊ ಇವತ್ತಿನೇನಪ್ಪ ವಿಶೇಷ ಅಂತಂದರೆ, ಮೊದಲಿಗೆ ಕೊಂಡೋತ್ಸವ ನಡೆಯುತ್ತೆ. ಅದಾದ ನಂತರ ತಂಪು ಸೇವೆ. ತಂಪಿನ ಸೇವೆ ಅಂತಂದರೆ ಎಲ್ಲ ಮನೆಯವರು ತಂಬಿಟ್ಟು ಮತ್ತು ಪೂಜೆ ಸಾಮಾನನ್ನು ತಗೊಂಬಂದು ತಾಯಿ ಮಾರಮ್ಮನ ಹತ್ರ ಪೂಜೆ ಮಾಡಿಸ್ಕೊಂಡು ವರವನ್ನು ಬೇಡ್ಕೊಂಡು ಹೋಗುವಂಥದ್ದು. ತಾಯಿ ಮಾರಮ್ಮ ಎಲ್ರಿಗೂ ಒಳ್ಳೇದು ಮಾಡಲಿ. ಸೊ ನೋಡಿ, ಇದೇ ತಾಯಿ ಮಕ್ಕಳ ಮಾರಮ್ಮ. ಇಲ್ಲಿ ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ಕುಟುಂಬಗಳು ತಾಯಿಯನ್ನು ನಂಬಿ ಇಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆಯ ರೀತಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ನಾವು ಇದೇ ನೋಡಿ ನಮ್ಮ ಒಂದು ಕುಟುಂಬ ಕುಟುಂಬ ಸಮೇತರಾಗಿ ಎಲ್ಲರೂ ಕೂಡ ತಾಯಿ ಮಕ್ಕಳ ಮಾರಮ್ಮನ ಆಶೀರ್ವಾದವನ್ನು ಪಡ್.